ಹಾಯ್ ದೋಸ್ತರ, ಎಲ್ಲರಿಗೂ ನಮಸ್ಕಾರ. ನೀವು ನೋಡಕತ್ತೀರಿ ಕೃಷಿಡೈರಿ ವ್ಲಾಗ್ಸ್ ಯೂಟ್ಯೂಬ್ ಚಾನಲ್. ಇವತ್ತಿನ ಒಂದು ವಿಡಿಯೋದೊಳಗೆ ವಿಶೇಷ ಮಾಹಿತಿ ಏನಪ್ಪ ಅಂದ್ರೆ, ನೋಡ್ರಿ, ಕುರಿಗಳಿಗೆ, ಗೊಬ್ಬಿದ್ದ ಕುರಿಗಳಿಗೆ ಈ ಟಾರಾಮಿಷನ್ ನೋಡ್ರಿ. ಇದು ಬರೀ ಟಾರಾಮಿಷನ್, ಇದು ಎಲೆ ಟಾರಾಮಿಷನ್. ಎಲೆ ಟಾರಾಮಿಷನ್ ಅಂತ ಯಾಕೆ ಕರಿತಾರಪ್ಪ ಅಂತ, ಇದು ನೋಡ್ರಿ, ಟಾರಾಮಿಷನ್ಗಿಂತ 50 mg ಜಾಸ್ತಿ ಇರ್ತೈತಿ. ಹಂಗಾಗಿ ನೋಡ್ರಿ, 50 mg ಇದು ಕಡಿಮೆ ಐತಿ. ನೋಡ್ರಿ, ಇಲ್ಲಿ ವಿಡಿಯೋದಾಗ ಮೇಲೆ ಇದೆಲ್ಲ ತೋರಿಸ್ ನೋಡ್ರಿ, ಒಂದ್ಸಲ ಕರೆಕ್ಟಾಗಿ ನೋಡ್ಕೊಂಬನ್ನಿ. ಇದು ಒನ್ ಟೈಮ್ ಮಾಡಿದರೆ ಏನೂ ಆಗಂಗಿಲ್ಲ ಕುರಿಗೆ ಟಾರಾಮಿಷನ್. ಇದು ಒಂದು ಟೈಮ್ ಮಾಡ್ತಪ್ಪ ಕುರಿ ಕಂದನ ಹಾಕುವ ಚಾನ್ಸಸ್ ಇರ್ತೈತಿ. ಹಂಗಾಗಿ ನಿಮ್ಗೆ ದಯಮಾಡಿ ಕುರಿಗಾರರಿಗೆ, ಗೊತ್ತಿದ್ದವ್ರಿಗೆ ಅಲ್ಲೇ ಮಾಡೋಕೆ ಹೋಗ್ಬೇಡಿ. ಗೊತ್ತಿರ್ಲಾರ್ದವ್ರಿಗೆ ಏನಪ್ಪ ಅಂದ್ರೆ ಒಂದು ರಿಕ್ವೆಸ್ಟ್, ಗೊತ್ತಿದ್ದವರು ಮಾಡೋಕ್ಕೆ ಹೋಗಬೇಡಿ. ಗೊತ್ತಿರ್ಲಾರ್ದವ್ರಿಗೆ ಈ ಒಂದು ವಿಡಿಯೋ ಆಗಿರ್ತಾ. ಹಂಗೆ ನಮ್ಮ ಹೊಸಬ್ರು ಯಾರು ನೋಡ್ತಾ ಇದ್ರಪ್ಪ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಇದೇ ಥರ ವಿಡಿಯೋಗಳು ನಮ್ಮ ಚಾನಲಲ್ಲಿ ಬರ್ತಿರ್ತಾವೆ ಸ್ನೇಹಿತರೆ.